ನಮಸ್ಕಾರ ಎಲ್ರಿಗೂ, welcome back. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಅಷ್ಟೇ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬಂದು ಒಂದು ಡೈಲಿ ಬ್ಲಾಗ್ ಮಾಡ್ತಾಯಿದ್ದೀನಿ. ನಾನು ಬೆಂಗಳೂರಿಗೆ ಬಂದು ಆಲ್ರೆಡಿ ಹದಿನೈದು ದಿನ ಮೇಲಾಯಿತು. ಸಾರಿ, ಅದನ್ನೆಲ್ಲ ವ್ಲಾಗ್ ಮಾಡಿರಲಿಲ್ಲ. ಯಾಕಂದರೆ ಆಲ್ರೆಡಿ ವೀಡಿಯೋಸ್ ಹೋಗೋದೇ ಸುಮಾರಿತ್ತು, ಅಂದರೆ ಪೆಂಡಿಂಗ್ ವೀಡಿಯೋಸು ಅದನ್ನೆಲ್ಲ ಹಾಕಬೇಕಿತ್ತಲ್ವ. ಸೊ ಇನ್ನೂ ಜಾಸ್ತಿ ಆಗಿಬಿಡುತ್ತೆ. ಅದೇ ಪೆಂಡಿಂಗ್ ವೀಡಿಯೋಸ್ನೇ ಹಾಕ್ತಾ ಹೋದರೆ ಈ ಈ ತಿಂಗಳಲ್ಲಿ ಶೂಟ್ ಮಾಡಿರೋದನ್ನು ನೆಕ್ಸ್ಟ್ ಮಂತ್ ಹಾಕಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಬಂದಮೇಲೆ ಏನು ವೀಡಿಯೋಸ್ ಏನು ಮಾಡಿರಲಿಲ್ಲ. ಸೊ ನಂಗೆ ಇಲ್ಲಿ ಸೆಟಲ್ ಆಗಲಿಕ್ಕೆ ಸ್ವಲ್ಪ ಟೈಮ್ ಬೇಕಾಯಿತು. ಸೊ ಫಿಫ್ಟೀನ್ ಡೇಸ್ ಮೇಲೆ ಆಯ್ತಲ್ವ, ಹಾಗೂ ಮತ್ತು ಇನ್ನೊಂದು ಫಂಕ್ಷನ್ ಕೂಡ ಇತ್ತು. ಅದಕ್ಕೋಸ್ಕರ ಅಮ್ಮ, ತಮ್ಮ, ತಮ್ಮನ ಹೆಂಡ್ತಿ ನನ್ನ ಮಗನ ಕರ್ಕೊಂಡು ಬರ್ತಾಯಿದ್ರು. ನಾನು ನನ್ನ ಮಗಳನ್ನ ಕರ್ಕೊಂಡು ಬಂದಿದ್ದೆ. ಕಷ್ಟ ಆಗ್ತದೆ ಒಬ್ಬಳನ್ನೇ ಕರ್ಕೊಂಡು ಬರಲಿಕ್ಕೆ, ಯಾಕಂದರೆ ಇಬ್ಬರು ಒಟ್ಟಿಗೆ ಇದ್ದಿದ್ದು ನನಗೂ ಕಷ್ಟ, ಅವ್ರಿಗೂ ಕಷ್ಟ. ಬಟ್ ಸಿಚುವೇಶನ್ ಏನು ಮಾಡಲಿಕ್ಕಾಗಲ್ಲ. ಆಲ್ರೆಡಿ ಒಂದೂವರೆ ವರ್ಷ ಆಯಿತು ನಾನು ಮನೇಲಿದ್ದು. ಹಾಗಾಗಿ ಬಂದೆ, ನೋಡಬೇಕು ಇನ್ನು ಹೋಗ್ತೀನೋ ಇಲ್ಲೇ ಇರ್ತೀನೋ ಗೊತ್ತಿಲ್ಲ. ಸದ್ಯದ ಪರಿಸ್ಥಿತಿ ಹೀಗಿದೆ. ಬೆಳಗ್ಗ ಬೆಳಗ್ಗೆ ನಾನು, ನನ್ನ ಮಗಳು ಮತ್ತು ನನ್ನ ಗಂಡ ಅವ್ರನ್ನ ಪಿಕಪ್ ಮಾಡಲಿಕ್ಕೆ ಹೋಗಿದ್ವಿ. ಸೊ ನೋಡಿ ಇವತ್ತಿನ ಡೇ ಹೆಂಗೆ ಹೋಗುತ್ತೆ ಅಂತ ವಿಡಿಯೋನ ಕೊನೆ ತನಕ
ಡೀಟೇಲ್ ಆಗಿದೆಯಾ?
ಹೌದು, ಅಂದರೆ ಸ್ನಾನ ಮಾಡಿಸೋದು.
ಸ್ಕಿಪ್ ಮಾಡದೆ ನೋಡಿ. ನನ್ನ ವೀಡಿಯೋಸ್ ನಿಮಗೇನಾದರೂ ಇಷ್ಟ ಆಗ್ತಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಹಾಗೆ ಆದಷ್ಟು ಶೇರ್ ಮಾಡಿ, ಆಯಿತಾ?
ಫುಲ್ ಜಾಮ್ ಆಗಿದೆ. ಹಾಯ್ ಮಗಳು.
ಮಗಳೇ, ಎಸ್ I ಬಿಡ್ಸ ನೀನು? ಹಾಂ,
ನನ್ನ.
ಅವ್ಳು ನಿಂತ್ಕೊಳಕ್ ಆಗ್ತಿಲ್ಲ.
ಫೈನಲಿ ಬಂದೆ. ಸಾಯ್ಲಿ ಪಾರ್ಕಿಂಗ್ ಬೇರೆ ತೆಗ್ದಾಕ್ಬಿಟ್ಟಿದ್ದಾರೆ ಇಲ್ಲಿ, ಅದಕ್ಕೆ ನಾನು ಒಬ್ಬಳೇ ಬರಬೇಕಾಯ್ತು.
ಕೃಪಯಾ ಧ್ಯಾನ್ ದೀಜಿಯೇ, ಗಾಡಿ ಸಂಖ್ಯೆ ಗಯಾ ಸ್ಪೆಷಲ್ ಎಕ್ಸ್ಪ್ರೆಸ್ ಗಾಡಿಯು ಪ್ಲಾಟ್ಫಾರ್ಮ್ ಸಂಖ್ಯೆ ಐದರಿಂದ ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ಹೊರಡುವುದು.
ಗುರ್ತು ಸಿಕ್ಕಿಲ್ಲ ನಮ್ಗೆ.
ಯಾರು?
ಹಾಯ್, ಎಂತ
ನೆಗೆಯಡ
ಬಾ
ಮಮ್ಮ ಎದ್ರು
ಬರ್ತಾ ಬಾಯ್
ಅಂದ್ರೆ ಮುದ್ದು ಮುದ್ದು ಇಲ್ಲಿ
ಬಂಗಾರಿ.
ಅದೇ ಅಯ್ಯ,
ಯಾರಿದು?
ಹ್ಞೂ, ಪರಿಚಯನೇ ಇಲ್ಲೇನ?
ಯಾರು ಮಗ?
ಇಡ್ಕ ಕೈ ಇಡ್ಕ ಅಣ್ಣ.
ಯಾರದು?
ಗಂಗನು ಇವಳು.
ಅವನಂತೂ ಅವನಂತೂ ಎಕ್ಸ್ಪ್ರೆಷನ್ ಇಲ್ಲ.
ಮುದ್ದು ಮುದ್ದು ಬಂಗಾರಿ.
ಯಾರ ಮಗಳು?
ಯಾರು?
ಸರಿ ಕಾಣ್ತಲ್ಲ ನೋಡು.
ಅಮ್ಮಮ್ಮನ ಅಮ್ಮಮ್ಮ ಬಂದ್ರ ಬಗ್ಗೆ ಮಮ್ಮನ್ ನೋಡಿದಿ ಮಮ್ಮನ.
ಆ ಹಾಯ್ ಗಾಯ್ಸ್, welcome back. ಬೆಳಗ್ಗೆ ಆದ್ಮೇಲೆ ಇವಾಗ ಬ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಇವಾಗ ಟೈಮ್ ಬಂದು ಹನ್ನೆರಡು ಗಂಟೆ ಆಗಲಿಲ್ಲ ಇನ್ನು. ಟೈಮ್ ನೋಡಿ ಉಲ್ಟಾ ತೋರಿಸ್ತೀನಿ, ಹತ್ತು ಮುಕ್ಕಾಲಾಯಿತು. ಬೆಳಗ್ಗೆಯಿಂದ ಪುರ್ಸೊತ್ತಿರಲಿಲ್ಲ. ನನ್ನ ಮಗ ಸುಮಾರು ದಿನ ಆದ್ಮೇಲೆ ಬಂದಿದ್ನಲ್ಲ, ಸೊ ಅವ್ರ ಜೊತೆನೇ ಟೈಮ್ ಸ್ಪೆಂಡ್ ಮಾಡೋದಾಯ್ತು. ಇವಾಗ ತಂಗಿನೂ ಬಂದಿದ್ದಾಳೆ.
Hi guys.
ತಮ್ಮ ಹೋಗಿ ಇವಾಗ ಕರ್ಕೊಂಡು ಬಂದವ್ರು. ಇವಾಗ ಊಟ ಶುರು ಮಾಡಿದ್ರು. ಇವಾಗ ನಾನು ಬ್ಲಾಗ್ ಮಾಡ್ತಿದ್ದೀನಿ.
ಇದೇನು
ಟುಡೇ ಸ್ಪೆಷಲ್ ಆ್ಯಕ್ಚುಲಿ ಬೆಳಗ್ಗೆ ನಾವು ನಾ ರಸಮ್ ಮಾಡಿದ್ದೆ, ನಮ್ಮ ಸುಷ್ಮಾ ಚಟ್ಲಿ ಫ್ರೈ ಮಾಡಿದ್ಲು. ಇವಾಗ ನಾ ಗ್ರಿಲ್ ತಂದಿದ್ವಿ. ಹಾಂ, ಚಟ್ಲಿ ಫ್ರೈ ಫೋಟೋ ನಂಗೆ ತೆಗಿಲಿಕ್ಕೆ ನೆನಪಿಲ್ಲ, ಬೆಳಗ್ಗೆ ಮಾಡಿದ್ರು.
ಎಲ್ಲ ಕುಡಿ ಮತ್ತೆ.
ಗ್ರಿಲ್ ನಂಗೆ ಒಂದೇ ಸಾಕಕ್ಕ, ಗ್ರಿಲ್ ಒಂದೇ ಸಾಕು.
ಏ, ಚಟ್ನಿ ಬೇಕು.
ಇದೆಲ್ಲ ಸುಮ್ಮನೆ ಶೋ ಆಫ್ ಅಷ್ಟೇ. ನಮ್ಮನೆ ನಮ್ಮನೆ ಗ್ರಿಲ್ ಒಂದು ಹತ್ತು ತಂದ್ರು ಖಾಲಿ ಆಗ್ತದೆ ಇವಾಗ. ಇವಾಗ ಒಂದು ಎರಡು ತಂದಿದ್ವಿ ಅಷ್ಟೇ.
ಇವರಿಬ್ರದ್ದು ಊಟ ಆಯಿತು. ನನ್ನ ಮಗನ ಒಂದು ಸ್ವಲ್ಪ ಶುರು. ಅರೆ ಹಾಯ್, ಅರೆ ಹಾಯ್ ಮಾಡು ಮುದ್ದು ಮುದ್ದು. ಸೊ ಇಷ್ಟೇ ಇವತ್ತಿನ ವಿಡಿಯೋ. ಚಿಕ್ಕದಾಗಿ ಚೊಕ್ಕದಾಗಿರ್ತೀನಿ, ಹಾಗೇನಿಲ್ಲ. ಬೆಳಗ್ಗೆ ಅವ್ರು ಬಂದ್ರಲ್ವ, ಸೊ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ಆಯಿತು. ಸುಮಾರು ದಿನ ಆಗಿತ್ತಲ್ವ ನನ್ನ ಮಗನ್ನು ನೋಡಿದೆ. ಸೊ ಹಾಗಾಗಿ ವ್ಲಾಗ್ ಏನು ಮಾಡಿರಲಿಲ್ಲ ಅವತ್ತು, ಸ್ವಲ್ಪನೇ ಮಾಡಿದ್ದೆ, ಅದನ್ನೇ ಹಾಕಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ನನ್ನ ವೀಡಿಯೋಸ್ ನಿಮ್ಗೆ ಏನಾದರೂ ಇಷ್ಟ ಆಗ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಸೊ ಇನ್ನೊಂದು ಸಹ ವಿಡಿಯೋ ಜೊತೆ ಮತ್ತೆ ಸಿಗುವ. ಹಾಗಾದರೆ ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.